ನಮ್ಮ ಕೈಯಲ್ಲಿರೋದು miracle fruit ಅಂತ. ಸೊ ಈ ಮಿರಾಕಲ್ ಫ್ರೂಟಿಗೆ miracle fruit ಅಂತ ಹೇಳೋದಕ್ಕೆ ಕಾರಣ ಏನಂತಂದರೆ, ಇದು ನಾಲಿಗೆಯಲ್ಲಿರುವಂಥ ಟೇಸ್ಟ್ ಬಡ್ಡನ್ನು ಕ್ಷಣಾರ್ಧದಲ್ಲಿ ಚೇಂಜ್ ಮಾಡುತ್ತೆ. ಹುಳಿ ಟೇಸ್ಟ್ ಇರೋದೆಲ್ಲ ಸ್ವೀಟ್ ಆಗುತ್ತೆ. ಹಾಗೆ ಅಂತ ಬೇರೆ ಟೇಸ್ಟನ್ನು ಇದು ಡಿಸ್ಟರ್ಬ್ ಮಾಡಲ್ಲ. ಈಗ ಉದಾಹರಣೆ, ನೀವು ಖಾರ ತಿಂದರೆ ಖಾರನೇ ಅನಿಸುತ್ತೆ, ಕಹಿ ತಿಂದರೆ ಕಹಿನೇ ಅನಿಸುತ್ತೆ, ಬೇರೆ ಇದೆಲ್ಲ ಟೇಸ್ಟ್ಗಳು ಹಾಗೆ ಇರುತ್ತೆ. ಈಗ ಉದಾಹರಣೆಗೆ ನೀವು ಇದು ತಿಂದಾಗಲೂ, ಈಗ ಮಜ್ಜಿಗೆಯನ್ನು ಕುಡಿದಾಗ ಮಜ್ಜಿಗೆಯಲ್ಲಿರೋ ಹುಳಿ ರಸ ಮಾತ್ರ ಸಿಹಿ ಅನಿಸುತ್ತೆ, ಬಾಕಿ ಟೇಸ್ಟ್ಗಳೆಲ್ಲ ಹಾಗೇ ಇರುತ್ತೆ. ಯಾವ್ಯಾವ ದ್ರವ್ಯದಲ್ಲಿ ಹುಳಿ ಅಂಶ ಇದೆಯೋ ಅದು ಮಾತ್ರ ಸಿಹಿ ಆಗುತ್ತೆ. ಓಕೆನಾ? ಸೊ ಇವಾಗ ಈ ಒಂದೊಂದು ಹಣ್ಣನ್ನು ನೀವು ತಿನ್ನಬೇಕು, ಕಚ್ಚಬಾರ್ದು, ಚೀಪಬೇಕು. ಹ್ಞೂ ಬೀಜ ಪೀಸ್ ಪೀಸ್ ಮಾಡಿಬಿಡಬೇಡಿ ಕಚ್ಬಿಟ್ಟು, ಆಯಿತಾ? ಚೀಪಿ ಪೂರ್ತಿ ನಾಲ್ಗೆಗೆ ಅದು ಟಚ್ ಆಗಬೇಕು. ಹುಳಿ ಇದೆಯಾ ಲಿಂಬೆಹಣ್ಣು ಕೊಟ್ಟಿದ್ದು? ಹು ಚೆನ್ನಾಗಿದೆಯಾ? ಹುಳಿ ಇದೆಯಾ? ಹಾಂ, ಹ್ಞೂ ಹುಳಿ ಇದೆ ಅಲ್ವಾ? ಹಾಂ, ಇದು ಚೆನ್ನಾಗಿ ಚೀಪಬೇಕು, ನಾಲಿಗೆ ಪೂರ್ತಿ ತಾಗಬೇಕು ಆ ಹಣ್ಣು. ನಾನು ತಿಂದು ತೋರಿಸ್ಬೇಕಾ? ಹೆಂಗೆ ಬೇಡ, ಇರೋದೇ ಮೂರು ಹಣ್ಣು ಪಾಪ ಮಕ್ಕಳಿಗಿರಲಿ. ಹ್ಞೂ ನೀಟಾಗಿ ನಾಲ್ಗೆಗೆ ಉಜ್ಜಿ ಆ ಹಣ್ಣಿಂದ. ಹ್ಞೂ ಟೇಸ್ಟ್ ಬರ್ತಿದ್ಯಾ? ಚೆನ್ನಾಗಿದೆಯಾ? ಹೇಗಿದೆ? ಇಲ್ಲ, ಹಣ್ಣು ಸ್ವೀಟ್ ಇರುತ್ತೆ. ಈ ಕೊಟ್ಟಿರೋದು miracle fruit ಅವರಿಗೆ, ಲಿಂಬೆಹಣ್ಣು ನಿಮಗೆ ಕೊಟ್ಟಿರೋದು, ಅವ್ರಿಗೆ miracle fruit ಕೊಟ್ಟಿರೋದು. ಹಣ್ಣಿನ ಟೇಸ್ಟ್ ಹೇಗಿದೆ?
ಸ್ವೀಟ್ ಆಗಿದೆ.
ಸ್ವೀಟ್ ಆಗಿದೆ ಅಲ್ವಾ? ಚೆನ್ನಾಗಿದೆ. ಅಂದರೆ ಇದ್ರ ಫ್ಲೇವರ್ ಒಂಥರ ಹೇಳೋಕ್ಕಾಗಲ್ಲ. ಅಂದರೆ ಮೊದಲು ನಾವು ಯಾವುದು ತಿಂದಿರೋ ಹಣ್ಣಿಂದ ಫ್ಲೇವರ್ ಅಲ್ಲ, ನಮ್ಮ ಇಂಡಿಯನ್ ಫ್ರೂಟ್ಸಿಂದ ಯಾವ ಫ್ಲೇವರ್ ಇದರಲ್ಲಿಲ್ಲ, ಬೇರೆನೇ ಯಾವುದೋ ಫ್ಲೇವರ್. ಆದರೆ ಚೆನ್ನಾಗಿದೆ. ತಿಂದ್ರಾ? ಪೂರ್ತಿ ಚೆನ್ನಾಗಿ ಅದು ನಾಲ್ಗೆಗೆ ತಾಗಬೇಕು, ಇಲ್ಲಾಂದರೆ ಇದು ಗೊತ್ತಾಗಲ್ಲ. Can not resist ಅಲ್ಲ. ಹ್ಞೂ ಪಾಪ ಮಕ್ಕಳಿಗೆ ತೋರ್ಸೋಣ ಅಂತ ತಿನ್ನೋದು ಹೇಗೆ ಅಂತ. ಹ್ಞೂ ಹ್ಞೂ ಆಯ್ತಾ? ಖಾಲಿ ಆಯ್ತಾ? ಬೀಜ ನುಂಗ್ಬೇಡಿ, ಗಿಡ ಆಗ್ಬಿಡತ್ತೆ ಹೊಟ್ಟೆಲಿ. ಇಲ್ಲಿಂದ ಗಿಡ ಬರುತ್ತೆ ಆಮೇಲೆ, ಇಲ್ಲಿಂದಾನೇ ಹಣ್ಣು ಕಿತ್ಕೊಂಡು ತಿನ್ಬೋದು.
ನಮಗೆಲ್ಲ ಅದೇ ಹೇಳಿದ್ದು ಚಿಕ್ಕ ಮಕ್ಕಳು ಎಷ್ಟು ಭಯ ಪಡ್ತಿದ್ವಿ. ಕಿತ್ಲೆ ಹಣ್ಣಿನ ಬೀಜ ಹೊಟ್ಟೋದ್ರಂತೂ ತುಂಬ ಭಯ ಪಡ್ತಾ ಇದ್ವಿ.
ಹ್ಞೂ ತೋರಿಸಿ ಎಷ್ಟು ತಿಂದಾಯ್ತು ಅಂತ. ಹ್ಞೂ ಆಲ್ಮೋಸ್ಟ್ ಎಲ್ಲ ತಿಂದಾಯ್ತು. ಹ್ಞೂ ಇನ್ನೊಂದು ಚೂರಿದೆ. ಹ್ಞೂ ಇನ್ನೂ ಚೂರಿದೆ, ಚೆನ್ನಾಗಿ ಚೀಪಬೇಕು.
ಫುಲ್ ಖಾಲಿ.
ಫುಲ್ ಖಾಲಿ ಆಯ್ತಾ? ಹ್ಞೂ ಇವಾಗ ಲಿಂಬೆ ಹಣ್ಣಿನ ಟೇಸ್ಟ್ ನೋಡಿ ಹೇಗಿದೆ ಅಂತ. ನಿಲ್ಲಿಸ್ತಾನೆ ಇಲ್ಲ ರಸ ತಗೊಳ್ಳೋದನ್ನ.
ಸ್ವೀಟ್ ಆಗಿದೆ.
ಸ್ವೀಟ್ ಆಗಿದೆ ಅಲ್ಲ? ಸ್ವಲ್ಪ ಕಚ್ಚಿ ಚೂರು ಟೇಸ್ಟ್ ನೋಡಿ ಹೇಳು. ಇದು ತೋರಿಸ್ಬೇಕಾ ಹೇಗೆ ಟೇಸ್ಟ್ ನೋಡೋದಂತ? ಹಿಂಗೆ ಹಿಡ್ಕೋಬೇಕು, ಆಮೇಲೆ ಒಂಚೂರು ನೋಡು. ಹ್ಞೂ ಹ್ಞೂ
ತಿಂದ್ಬಿಡಪ್ಪ.
ನೋಡಿ, ನೀವೆಲ್ಲ ಏನಂದ್ರಿ? ಲಿಂಬೆಹಣ್ಣು ಹೆಂಗಿದೆ ಅಂದ್ರಿ?
ಮಕ್ಕಳಿಗೆಲ್ಲ ಸಿಹಿ.
ಹ್ಞೂ
ನಮಗೆ ಆ ಹಣ್ಣು ಕೈಗೆ
ಇರ್ಲಿಲ್ಲಲ್ಲ, ಅದಕ್ಕೆ ಇದು ಹುಳಿಯಾಗಿದೆ.
ಹೇಗಿದೆ? ಸ್ವೀಟ್ ಇದೆ.
ಉಪ್ಪಿನಕಾಯಿ ತಿಂದಂಗೆ.
ಹ್ಮ್ ಸಾಕು ಸಾಕು, ಹೊಟ್ಟೆಲಿ ಹುಳಿನೇ ಅದು. ಆಮೇಲೆ ಆಮೇಲೆ ಅಮ್ಮಂದಿರು ನನಗೆ ಬೈತಾರೆ, ಫುಲ್ ತಿಂದ್ಬಿಟ್ಯಾ, ನಿನಗೆ ಬೇರೆ ದೊಡ್ಡ ಪೀಸ್ ಕೊಟ್ಟಿದ್ದೆ ನಾನು. ಹ್ಮ್ ನೋಡಿ,
ಅಲ್ಲ, ಒಳ್ಳೇದ್ ಬಿಡು, ಏನಾಗಲ್ಲ ಹಾಗಿದ್ರೆ.
ಆ್ಯಕ್ಚುಲಿ ಇದ್ರದ್ದು ಹಾಗೆ ಈ ಇದು ಎಷ್ಟು ಬೇಕಾದ್ರೂ ಈಗ ನೋಡಿ, ಇದ್ರದ್ದು ನೀವು ರಸ ನೋಡಿದ್ರಲ್ವ ಎಷ್ಟು ಹುಳಿ ಇತ್ತು ಅಂತ.
ಒಂದೇ ಹನಿ ಒಂದೇ ಹನಿ ತಿಂದ್ವಿ ನಾವು.
ಹಾಂ, ಆದರೂ ಹುಳಿ ಇತ್ತಲ್ವಾ, ಇಲ್ಲಿ ನೋಡಿ. ಹ್ಮ್
ಹೌದಾ?
ಸಿಹಿ ಸಿಹಿ ಸಕ್ಕರೆ ಅನ್ಸುತ್ತೆ ಇದು.
ಬಟ್ ಅದ್ರ ಫಂಕ್ಷನ್ ಸೇಮ್ ಇರುತ್ತೆ.
ಏನಿರ್ಬೋದಲ್ಲ.
ಟೇಸ್ಟ್ ಸೇಮ್ ಇರುತ್ತೆ. ನಮ್ಗೆ ನಾಲ್ಗೆಗೆ ಮಾತ್ರ ಬಟ್
ಟೇಸ್ಟ್ ಬಗ್ಗೆ.
ಅಲ್ಲ, ನಿಂಬೆಹಣ್ಣು ಹಂಗೆ ತಿನ್ನಕ್ಕಾಗದೆ ಹಿಂಗೆ ಹಣ್ಣು ತಿಂದು
ಹ್ಮ್
ಆ ಥರ ತಿನ್ನಕ್ಕೆ ಆಗಲ್ಲ ನಿಂಬೆಹಣ್ಣು.
ಚೆನ್ನಾಗಿದೆ, ಚೆನ್ನಾಗಿದೆಲ್ಲ.
ನಿಂಬೆಹಣ್ಣು ಹಂಗೆ ತಿನ್ನೋದೇ.
ಹ್ಮ್ ಸೊ ಬೇಸಿಕಲಿ ಇದು ನಿಮಗೆ ತೋರಿಸಿದ್ದು ಈ ಹಣ್ಣು ತಿಂದ್ಕೊಂಡು ಬೇಕಷ್ಟು ಲಿಂಬೆಹಣ್ಣು ತಿನ್ನಿ ಅಂತಲ್ಲ, ಲಿಂಬೆಹಣ್ಣು ಅಷ್ಟೆಲ್ಲ ತಿನ್ನಬಾರ್ದು, ಒಳ್ಳೇದಲ್ಲ. ಇದನ್ನು ತೋರಿಸಿ, ಅದರಲ್ಲೂ ಪಿತ್ತವನ್ನು ಇನ್ನೂ ವೃದ್ಧಿ ಮಾಡುತ್ತೆ ಇಷ್ಟೊಂದು ತಿಂದರೆ ಹುಳಿಯನ್ನು, ಆಯಿತಾ? ಇದನ್ನು ತೋರಿಸಿದ್ದು ಯಾಕೆ ಅಂತಂದರೆ ಇದೇ ಥರದ ಎಷ್ಟೋ ಹರ್ಬ್ಸ್ಗಳು ಈ ಭೂಮಿ ಮೇಲಿದೆ. ಅವು ಕ್ಷಣಾರ್ಧದಲ್ಲಿ ನಿಮ್ಮ ದೇಹದಲ್ಲಿರುವಂತಹ ಸಿಸ್ಟಮನ್ನು ಚೇಂಜ್ ಮಾಡುವಂಥ ಸಾಮರ್ಥ್ಯ ಉಳ್ಳದಿದೆ. ಆದರೆ ಅದು ನಮಗೆ ಗೊತ್ತಿಲ್ಲ, ನಮಗದರ ಬಳಕೆ ಗೊತ್ತಿಲ್ಲ, ನಮಗದ್ರದ್ದು ಅವೈಲೇಬಿಲಿಟಿ ಇಲ್ಲ, ನಮಗದ್ರ ಬಗ್ಗೆ ಮಾಹಿತಿ ಇಲ್ಲ ಅಷ್ಟೇ ಬಿಟ್ಟರೆ ಹರ್ಬ್ಸ್ಗಳು ಅಥವಾ ayurveda ಸ್ಲೋ ಅಂತ ಹೇಳ್ತಾರಲ್ವಾ, ಹಾಗಲ್ಲ ಅದು. ayurveda ವೈದ್ಯರುಗಳು ಸ್ಲೋ ಅಥವಾ ಆಯುರ್ವೇದಕ್ಕೆ ಹೋಗುವಲ್ಲಿ ನೀವು ಸ್ಲೋ ಅಂತ ಹೇಳ್ಬೋದು ಅಲ್ವಾ? ಈಗ ರೋಗಿಗಳು ಅಷ್ಟೇ, ಫಸ್ಟಿಗೆಲ್ಲ ಬೇರೆ ಟ್ರೈ ಮಾಡಿ ನಂತರ ಆಯುರ್ವೇದಕ್ಕೆ ಹೋಗೋದು. ವೈದ್ಯರು ಅಷ್ಟೇ, ayurveda ವೈದ್ಯರು ನಮ್ಮ ನಾವು ನಮ್ಮ ಅಧ್ಯಯನವನ್ನು ಸರಿಯಾಗಿ ಮಾಡದೇ ಇದ್ದರೆ, ನಮ್ಮ ಅನುಭವ ನಮಗೆ ಸರಿಯಾಗಿ ನಾವು ಪಾಠ ಕಲ್ತ್ಕೊಳ್ಳದೆ ಇದ್ದಾಗ ನಾವು ಸ್ಲೋನೇ ಹೊರತು ನಮ್ಮ ಸೈನ್ಸನ್ನು ಸ್ಲೋ ಅಂತ ಹೇಳಬಾರ್ದು. ayurveda ಸ್ಲೋ ಅಲ್ಲ, ಇಂಥದ್ದು ಎಷ್ಟೋ ಮ್ಯಾಜಿಕಲ್ ಹರ್ಬ್ಸ್ ಇದೆ, ಕೇವಲ ಇದೊಂದೇ ಮ್ಯಾಜಿಕ್ ಹರ್ಬ್ ಅಲ್ಲ, ಇಂಥದ್ದು ಎಷ್ಟೋ ಇದೆ. ಈವನ್ ಮಧುನಾಶಿನಿ, ಇನ್ನೊಂದು ದಿನ ನಿಮ್ಗೆ ಮಧುನಾಶಿನಿ ತೋರಿಸ್ತೀನಿ, ಕೊಟ್ಟಿದ್ರಾ ಡಾಕ್ಟ್ರು? ಸೊ ಮಧುನಾಶಿನಿ ಹೇಗೆ ಅಂತಂದರೆ ತಿಂದ ಕ್ಷಣಾರ್ಧದಲ್ಲಿ ಸಕ್ಕರೆ ಅನ್ನೋದು ಮಣ್ಣು ತಿಂದಂಗೆ ಆಗತ್ತೆ, ಬೆಲ್ಲ ತಿಂದರೂ ಮಣ್ಣು ತಿಂದಂಗೆ ಆಗತ್ತೆ, ಏನೇ ಸಿಹಿ ತಿಂದರೂ ಮಣ್ಣು ಆದಂಗೆ ಆಗತ್ತೆ. ಎಷ್ಟು ಒಂದು ಕ್ಷಣದಲ್ಲಿ ಹಿಂಗೆ ಎಲೆ ತಿಂದು ಹಿಂಗೆ ಸಕ್ಕರೆ ಹಾಕಿದ್ರೆ ಪೂರ್ತಿ ಮರಳು ಮರಳು ತಿಂದಂಗೆ ಅನ್ಸತ್ತೆ. ಇಷ್ಟು ಕ್ವಿಕ್ಕಾಗಿ ನಿಮ್ಮ ದೇಹದಲ್ಲಿ ಒಂದು ಬದಲಾವಣೆಯನ್ನು ಮಾಡೋಕ್ಕದು ಸಾಧ್ಯ ಇದೆ ಅಂದಮೇಲೆ ಅದರ ಬಳಕೆ ಸಮರ್ಪಕವಾಗಿ ನಾವು ಮಾಡ್ಕೊಂಡಲ್ಲಿ, ಇಂತಹ ಬೇರೆ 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 ರೀತಿಯ ಔಷಧೀಯ ಸಸ್ಯಗಳ ಬಳಕೆ ಚೆನ್ನಾಗಿ ಮಾಡ್ದಲ್ಲಿ ಆಯುರ್ವೇದದಲ್ಲೂ ನಾವು ಫಾಸ್ಟಾಗಿ ರಿಸಲ್ಟನ್ನು ಕೊಡೋಕ್ಕಾಗತ್ತೆ. ಬಟ್ ಕೆಲವೊಂದು ಕಂಡೀಷನಲ್ಲಿ ಯಾಕೆ ಲೇಟ್ ಆಗ್ತಿರತ್ತೆ ಅಂತಂದರೆ, ನಾವು ಆ ಕಂಡೀಷನ್ನಿಗೆ ಟ್ರೀಟ್ ಮಾಡೋಕೆ ನಮ್ಮ ಕೈಗೆ ಸಿಗೋವಾಗ್ಲೇ ತುಂಬ ಲೇಟ್ ಆಗಿಬಿಟ್ಟಿರತ್ತೆ, ಆ ಕ್ರೋನಿಕ್ ಕಂಡೀಷನ್ ಆಗಿಬಿಟ್ಟಿರತ್ತೆ. ಅಥವಾ ಕೆಲವೊಮ್ಮೆ ಏನಾಗ್ಬಿಟ್ಟಿರತ್ತೆ ಅಂತಂದರೆ ಅರ್ಥ ಮಾಡ್ಕೊಳ್ಳುವಲ್ಲಿ ಓಕೆ ಈ ರೋಗಕ್ಕೆ ಯಾವ ಹರ್ಬ್ ಇಂತಹ ಮ್ಯಾಜಿಕ್ ರಿಸಲ್ಟ್ ಕೊಡ್ಬೋದು ಅಂತ ಅರ್ಥಕೊಳ್ಳುವಲ್ಲಿ ನಾವು ಸ್ಲೋ ಆಗಿರ್ತೀವಿ ಅಷ್ಟೇ ಹೊರತಾಗಿ Ayurveda ಸ್ಲೋ ಅಲ್ಲ. ಸೊ ಬೇಸಿಕಲಿ ಇವತ್ತಿಂದ ಮಾಡಿಸಿದ್ದು ನಿಮಗೆ ಹುಳಿ ತಿನ್ನಿ ಅಂತ ಹೇಳೋಕ್ಕಲ್ಲ, ಇದನ್ನು ಮಾಡಿಸಿದ್ಯಾಕೆ Ayurveda ಸ್ಲೋ ಅಲ್ಲ. Ayurveda ಹೇಳಿರುವಂಥ ರೂಲ್ಸ್ ಆ್ಯಂಡ್ ರೆಸ್ಟ್ರಿಕ್ಷನ್ಸನ್ನು ಫಾಲೋ ಮಾಡುವಲ್ಲಿ ರೋಗಿಗಳು ಸ್ಲೋ ಅಂತ ಹೇಳ್ಬೋದು, ಅಥವಾ ಆಯುರ್ವೇದದ ತತ್ವ ಸಿದ್ಧಾಂತಗಳನ್ನು ಅರ್ಥ ಮಾಡ್ಕೊಳ್ಳುವಲ್ಲಿ ನಾವು ವೈದ್ಯರುಗಳು ಸ್ಲೋ ಅಂತ ಹೇಳ್ಬೋದು. ಸೊ ಬೈಯೋದಾದರೆ ನಮಗೆ ವೈದ್ಯರಿಗೆ ಬೈಬೇಕು, ಇಲ್ಲ ರೋಗಿಗಳಿಗೆ ಬೈಬೇಕು, Ayurveda ಸೈನ್ಸಿಗೆ ಬೈಬಾರ್ದು ಅಷ್ಟೇ. So moral of the story, Jai Ayurveda.